ಭೀಮಾಸತಿ ತೀರ್ಥರಾಜ ಸ್ವಾಮಿ ದೇವತೆಗಳ ಜಾತ್ರೆ ಅದ್ದೂರಿಯಾಗಿ ಮುಗಿದಿದೆ. ಜಾತ್ರಾ ಮಹೋತ್ಸವಕ್ಕೆ ಭಾಗಿಯಾಗಿ ಸಾಕ್ಷಿಯಾದ ಭಕ್ತಾದಿಗಳು ಶ್ರೀ ಭೀಮಾಸತಿ ತೀರ್ಥರಾಜಸ್ವಾಮಿ ದೇವತೆಗಳ ಆಶೀರ್ವಾದ ಪಡೆದರು. ಸಪ್ತಗಿರಿ ಆಸ್ಪತ್ರೆ ವತಿಯಿಂದ ಆರೋಗ್ಯ ಶಿಬಿರ ಯಶಸ್ವಿಯಾಗಿದ್ದು, ಅನೇಕರು ಪ್ರಯೋಜನ ಪಡೆದರು. ಜಾತ್ರೆಯಲ್ಲಿ ರಥೋತ್ಸವ, ಸಭೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ನೃತ್ಯ ಅದ್ದೂರಿ ಅದ್ಭುತ ಯಶಸ್ವಿ ಕಂಡಿತು. ಈ ಬಾರಿ ಟ್ರಸ್ಟ್ನ ವಿಶೇಷ ವೇತನ ಮತ್ತು ಬಳಕೆ ಶೌಚಾಲಯ ವ್ಯವಸ್ಥೆಯನ್ನ ಭಕ್ತರಿಗೆ ಅಂತಿಮವಾಗಿ ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿ ಬಳಸಲಾಗಿದೆ. ಜಾತ್ರೆ ಸಭೆಗೆ ಆಗಮಿಸಿದ ಗಣ್ಯರು, ಸ್ವಾಮೀಜಿಗಳು, ಗಾಯಕರು, ನಿರ್ದೇಶಕರಿಗೆ ಸಮಿತಿಯಿಂದ ವಿಶೇಷ ಸನ್ಮಾನ. ಉಪಸಭಾಪತಿಗಳು ಶ್ರೀ ರುದ್ರಪ್ಪ ಮಾನಪ್ಪ ಲಮಾಣಿ, ಶಾಸಕ ಶ್ರೀ ಸಿಬಿ ಸುರೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಸೇರಿದರು. ಸಮಿತಿಯ ಅಧ್ಯಕ್ಷರಾದ ಶ್ರೀ ರಾಜನಾಯಕ್, ಕಾರ್ಯದರ್ಶಿ ಶ್ರೀ ಜಿ ರಘುನಾಥ್ ಮತ್ತು ಸಮಿತಿಯ ಸದಸ್ಯರು, ಸ್ವಯಂ ಸೇವಕರು, ಯುವಕರು, ಪೂಜಾರಿಗಳು, ಭಕ್ತರ ಬೆಂಬಲ ಚೆನ್ನಾಗಿತ್ತು. ಜಾತ್ರೆ ವಿಶೇಷ ವರದಿ ಹನುಮಂತರಾಮ ನಾಯಕ್. ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.